ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಈ ಬಿಸಿಲ್ಗಂತೂ ಏನು ಊಟನೇ ಮಾಡೋಕ್ಕಾಗಲ್ಲ. ಅಂಥ ಸಮಯದಲ್ಲಿ ಅದು ಈ ಸೀಸನಲ್ಲಂತೂ ಈ ರೀತಿಯಾಗಿ ಮಾವಿನಕಾಯಿ ಗೊಜ್ಜು ಮಾಡಿಬಿಟ್ರೆ ಅಂತೂ ಹೊಟ್ಟೆ ತುಂಬ ಊಟ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಹೆಂಗಿರುತ್ತೆ ಅಂತೀರಾ ಈ ಮಾವಿನಕಾಯಿ ಗೊಜ್ಜು? ಆಹಾ, ಅಷ್ಟೊಂದು ಸೂಪರಾಗಿರುತ್ತೆ ಈ ಮಾವಿನಕಾಯಿ ಗೊಜ್ಜು. ಬೇಗನೆ ಸಹ ಆಗುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ಈ ಥರ ಮಾವಿನಕಾಯಿ ಎರಡು ತೊಗೊಂಡಿದ್ದೀನಿ. ಇದು ತೋತಾಪುರಿ ಮಾವಿನಕಾಯಿ ಅಂತಾರೆ. ಈ ರೀತಿಯಾದ ಮಾವಿನಕಾಯಿನ ಎರಡು ಮಾವಿನಕಾಯಿ ತಗೊಂಡು ಸಿಪ್ಪೆ ತೆಗೆದು ಮತ್ತು ನಾನು ಈ ರೀತಿಯಾಗಿ ತುರಿದ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ we are cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋಗೆ ಕೊನೆವರೆಗೂ ನೋಡಿ, ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಒಂದು ಬಾಣಲಿ ಇಟ್ಕೊಂಡು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಒಂದು ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಂಡು, ಸಾಸಿವೆ ಎಲ್ಲ ಸಿಡಿದ ನಂತರ ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಈ ಗೊಜ್ಜಂತೂ ಒಂದು ವಾರ ಇಟ್ಕೊಂಡು ಆರಾಮಾಗಿ ತಿನ್ಬೋದು ಕಣ್ರಿ, ಅಷ್ಟೊಂದು ಚೆನ್ನಾಗಿರುತ್ತೆ ಮತ್ತು ಅಷ್ಟು ದಿವಸ ಬರುತ್ತೆ. ಹಾಗೆ ತುರಿದಿರೋ ಅಂಥ ಮಾವಿನಕಾಯಿ ಸೇರಿಸ್ಕೊಂಡು ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿನ ಈ ರೀತಿಯಾಗಿ ಎರಡಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಇದನ್ನಂತೂ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇದು ಮಾವಿನಕಾಯಿ ತುರಿ ನೋಡಿ ತಳ ಕಚ್ಚೋ ಚಾನ್ಸಸ್ ಇರುತ್ತೆ, ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮು ಇಲ್ಲಾಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೂ ಕೂಡ ನಡೆಯುತ್ತೆ. ಈ ಗೊಜ್ಜಂತೂ ಬೇಗನೆ ಸಿದ್ಧವಾಗುತ್ತೆ ಕಣ್ರಿ. ಮಾವಿನಕಾಯಿ ತುರ್ಕೊಂಡ್ರೆ ಹತ್ತೇ ನಿಮಿಷ ಸಾಕು ಕೊಂಡ್ರೆ ಈ ಗೊಜ್ಜಂತೂ ಒಂದು ವಾರ ಇಟ್ಕೊಂಡು ಆರಾಮ್ಸೆ ತಿನ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ, ಹದ ಅಂತೂ ಸೂಪರಾಗಿರುತ್ತೆ. ಬಾಯಿ ಕೆಟ್ಟೋಗಿರೋರಿಗಂತೂ ಇನ್ನೂ ಚೆನ್ನಾಗಿರುತ್ತೆ ಕಣ್ರಿ. ಇದು ಸೀಸನಲ್ಲಿ ನೋಡಿ, ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ನೀವು ಜಾಸ್ತಿ ಇದಕ್ಕಿಂತ ಡಬಲ್ ಆಗಿ ಮಾಡಿಟ್ಕೊಂಡು ಆರಾಮಾಗಿ ಒಂದು ವಾರ ಪೂರ್ತಿ ತಿನ್ಬೋದು. ಅನ್ನೋದ್ ಜೊತೆ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ದಯವಿಟ್ಟು ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ಮಾವಿನಕಾಯಿ ಗೊಜ್ಜನ್ನಂತೂ. ನೋಡಿ, ಈ ರೀತಿಯಾಗಿ ಫ್ರೈ ಆದ್ಮೇ ಆಗಬೇಕಾಗತ್ತೆ. ನೋಡಿ ನೋಡಿ ತಳ ಕಚ್ಚುತ್ತೆ, ನೋಡ್ತಾ ಇದ್ದೀರಲ್ವ? ಈ ರೀತಿಯಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ಈ ರೀತಿಯಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊತಾ ಮಾಡ್ಕೊತಾ ಆಗಾಗ ಮಿಕ್ಸ್ ಮಾಡ್ಕೊತಾ ಇರಬೇಕಾಗತ್ತೆ ಕಣ್ರಿ. ಈ ಮಾವಿನಕಾಯಿ ಗೊಜ್ಜಂತೂ ಇದ್ರ ಒಂದು ಪ್ರೊಸೀಜರ್ ಬಿಟ್ಟರೆ ಬೇಗನೆ ಆಗೋದ್ರಲ್ಲಿ ಎರಡು ಮಾತಿಲ್ಲ ಕಣ್ರಿ. ಮಕ್ಕಳಿಗಂತೂ ತುಂಬ ತುಂಬ ಇಷ್ಟ ಆಗುತ್ತೆ ಕಣ್ರಿ. ನೋಡಿ, ಇಷ್ಟು ಮಾತ್ರ ಒಂದು ಹತ್ತು ನಿಮಿಷ ಫ್ರೈ ಆದಮೇಲೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ ಕಣ್ರಿ.
ಒಂದು ಚಿಟಿಕೆಯಷ್ಟು ಹಿಂಗು ಸೇರಿಸ್ಕೋಬೇಕಾಗತ್ತೆ ಕಣ್ರಿ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿರುತ್ತೆ, ಜೀರ್ಣಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು. ಊಟ ಮಾಡ್ದಿರ ಇರೋರಿಗೆ ಈ ಸಮ್ಮರಲ್ಲಂತೂ ನೀರು ಕುಡಿದು ಕುಡಿದು ಸಾಕಾಗಿರುತ್ತೆ. ಹಾಗಾಗಿ ಇದು ಒಂಥರ ಬಾಯಿ ರುಚಿನೂ ಬರುತ್ತೆ. ಆರಾಮಾಗಿ ಮೆತ್ತಗೆ ರೈಸ್ ಮಾಡಿಕೊಂಡು ಹೊಟ್ಟೆ ತುಂಬ ಸಹ ಊಟ ಮಾಡ್ಬೋದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಕಣ್ರಿ. ಇನ್ನೊಂದು ಮಾತು ಅಂದರೆ ನೋಡಿ, ಸ್ವಲ್ಪ ಫ್ರೈ ಆದ ನಂತರ ರುಚಿಗೆ ತಕ್ಕಷ್ಟು, ಅಂದರೆ ರುಚಿಗೆ ತಕ್ಕಷ್ಟು ಅನ್ನೋದಕ್ಕಿಂತ ಸ್ವಲ್ಪ ಇದಕ್ಕೆ ಮ ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಯಾಕಂದರೆ ಮಾವಿನಕಾಯಿ ಹುಳಿ ಇರುತ್ತಲ್ಲ, ಆ ಕಾರಣಕ್ಕಾಗಿ ಜಾಸ್ತಿ ಕಡಿಮೆ ಹಾಕ್ಕೊಂಡ್ರೆ ಹುಳಿ ಹುಳಿ ಅನಿಸುತ್ತೆ. ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ ಉಪ್ಪಂತೂ. ಹಾಕ್ಕೊಂಡಿದ ನಂತರ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ಕಣ್ರಿ. ಹಾಗೆ ಮಿಕ್ಸ್ ಮಾಡ್ಕೊಂಡಿದ ನಂತರ ಕಾಲು ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಒನ್ ಟೀ ಸ್ಪೂನಷ್ಟು ಸಾಂಬಾರ್ಗೆ ಹಾಕ್ತೀವಲ್ಲ ಸಾಂಬಾರು ಪುಡಿ, ಅದು ಸೇರಿಸ್ಕೋಬೇಕಾಗತ್ತೆ. ಹಾಗೆ ಒನ್ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರು ಅಂದರೆ ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡು ಎಲ್ಲ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಟೈಮಲ್ಲಂತೂ ಜಾಸ್ತಿ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ಕೊತಾ ಇರಿ. ಇದು ಸಾಂಬಾರು ಪುಡಿ, ಅರಿಶಿನ ಪುಡಿ ಹಾಗೆ ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನು ಬೇಯಷ್ಟಿಲ್ಲ. ಎಣ್ಣೆ ರಿಲೀಸ್ ಆದರೆ ಆಯಿತು ಕಣ್ರಿ, ಬೇಗನೆ ಸಿದ್ಧವಾಗುತ್ತೆ. ನೋಡ್ತಾ ಇರ್ಬೋದು ನೋಡಿ, ತಳ ಬಿಟ್ಕೊತಾ ಇದೆ ನೋಡಿ. ಈ ರೀತಿಯಾಗಿ ತಳ ಬಿಟ್ಕೊಂಡ್ರೆ ಆಯಿತು ಕಣ್ರಿ. ಹಾಗೆ ನೋಡಿ, ಎಣ್ಣೆ ಎಲ್ಲ ರಿಲೀಸ್ ಆಗಿದೆ, ನೋಡ್ತಾ ಇದ್ದೀರಲ್ವಾ. ನಿಮಗೆ ಎಣ್ಣೆ ಇಲ್ಲಿ ಜಾಸ್ತಿ ಅನಿಸ್ಬೋದು, ಆದರೆ ಇಷ್ಟು ಮಾತ್ರ ಹಾಕಿದ್ರೆ ಒಂದು ವಾರ ಇಟ್ಕೊಂಡು ತಿನ್ಬೋದು. ನಿಮ್ಗೆ ಜಾಸ್ತಿ ಅನ್ನೋದಾದರೆ ಎಣ್ಣೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಮಾತ್ರ ಆದರೆ ಆಯಿತು, ರೆಡಿ ಆಯಿತು ನಮ್ಮ ಮಾವಿನಕಾಯಿ ಗೊಜ್ಜಂತೂ. ಇದಂತೂ ಬಿಸಿ ಬಿಸಿ ಅನ್ನಕ್ಕೆ, ಅಂದರೆ ನಾನಂತೂ ರೇಷನ್ ಅಕ್ಕಿಯಿಂದ ಮಾಡಿರೋ ಅನ್ನಕ್ಕೆ ಸರ್ವ್ ಮಾಡಿದ್ದೀನಿ ಕಣ್ರಿ. ನೀವು ಯಾವುದೇ ರೀತಿ ಅನ್ನಕ್ಕಾದರೂ ಸರ್ವ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ಬಾಯಂತೂ ಕಮ್ಮಗಾಗುತ್ತೆ ಅಂತ ಹೇಳ್ಬೋದು. ಚಿಟಿಕೆ ಹಾಕ್ಕೊಂಡು ತಿಂತೀರಾ ನೀವಂತೂ. ಒಂದ್ಸರಿ ಗ್ಯಾರಂಟಿ ಟ್ರೈ ಮಾಡಿ ನೋಡಿ ಈ ಸೀಸನಲ್ಲಂತೂ. ನೋಡಿ, ಸೂಪರಾಗಿ ಟೇಸ್ಟಿಯಾಗಿ ಬಂದಿದೆ, ಸೂಪರಾಗೂ ಕಾಣ್ತಾ ಇದೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಆದಷ್ಟು ನಮ್ಮ ಚಾನಲಲ್ಲಿ ಮಾವಿನಕಾಯಿ ರೆಸಿಪಿ ತುಂಬ ಇದೆ, ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.